ಸಿಎಂ ಬದಲಾವಣೆಯ ಕೂಗು, ಶಾಸಕರ ಅಸಮಾಧಾನದ ಬೆಂಕಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬೈತಾ ಇದೆ. ಈ ಸಂಕಷ್ಟದ ಮಧ್ಯೆ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಸರ್ಕಾರವನ್ನ ಸುತ್ತಕೊಂಡಿದೆ. ಮಾಜಿ ಸಚಿವ ಬಿ ನಾಗೇಂದ್ರಗೆ ಎದೆಯಲ್ಲಿ ನಡುಕ ಶುರುವಾಗಿದೆ. 187 ಕೋಟಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಿಬಿಐ ಎಂಟ್ರಿ ಕೂಡ ಕೊಟ್ಟಿದೆ. ಇಷ್ಟು ದಿನ ಬ್ಯಾಂಕ್ ವಿಚಾರಗಷ್ಟೇ ತನಿಖೆಯನ್ನ ವರ್ಗಾವಣೆ ಮಾಡಲು ಎಸ್ಐಟಿಗೆ ಹೈಕೋರ್ಟ್ ಸೂಚನೆ ಕೂಡ ಕೊಟ್ಟಿತ್ತು. ಸಿಬಿಐ ಸಮಗ್ರ ತನಿಖೆ ಕೋರಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಎಲ್ಲಾ ದಾಖಲೆಗಳನ್ನ ಪಡೆದು ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಆದೇಶವನ್ನ ಕೂಡ ನೀಡಲಾಗಿತ್ತು. 2024ರಲ್ಲಿ ಕರ್ನಾಟಕದಲ್ಲಿ ನಡೆದ ಬಹುದೊಡ್ಡ ಆರ್ಥಿಕ ವಂಚನೆ ಹಗರಣ ಇದಾಗಿರುವಂತದ್ದು. ವಾಲ್ಮೀಕಿ ನಿಗಮದ ಅಧೀಕ್ಷಕರಾಗಿದ್ದಂತ ಚಂದ್ರಶೇಖರನ್ 5 ಪುಟಗಳ ಡೆತ್ ನೋಟ್ ಬರೆದಿಟ್ಟು ನೇಣಿಗೆ ಶರಣಾಗಿದ್ರು. ನಿಗಮದಲ್ಲಿನ ಅನುದಾನದ ಹಣ ದುರ್ಬಳಕೆ ಆಗಿದೆ ಅಂತ ಆರೋಪಿಸಿ 2024ರ ಮೇ 26ರಂದು ಸೂಸೈಡ್ ಕೂಡ ಮಾಡಿಕೊಂಡಿದ್ರು. ಮೃತರ ಪತ್ನಿಯ ದೂರಿನ ಮೇರೆಗೆ ಇನ್ನು ಶಿವಮೊಗ್ಗದ ವಿನೋಬ ನಗರದ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಪ್ರಕರಣ ಕೂಡ ದಾಖಲಾಗಿತ್ತು. ನಿಗಮದ ಹಣ ಬ್ಯಾಂಕ್ ಮೂಲಕ ದುರ್ಬಳಕೆ ಆಗಿರೋ ಬಗ್ಗೆ ಅಧಿಕಾರಿಯೊಬ್ಬರು ದೂರು ಕೂಡ ನೀಡಿದ್ರು. ಬೆಂಗಳೂರಿನ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಕೇಸ್ ಕೂಡ ದಾಖಲಿಸಿದ್ರು. ಇನ್ನು ಹಗರಣದ ತನಿಖೆಗೆ ಸಿಬಿಐಗೆ ವಹಿಸುವಂತೆ ಹಲವು ತಿಂಗಳುಗಳ ಹಿಂದೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಜಿಯನ್ನ ಸಲ್ಲಿಸಿತ್ತು. ಆದ್ರೆ ಹೈಕೋರ್ಟ್ ಬ್ಯಾಂಕ್ ಅರ್ಜಿಯನ್ನ ತಿರಸ್ಕಾರ ಕೂಡ ಮಾಡಿತ್ತು. ವರ್ಗಾವಣೆಯಾಗಿದ್ದಂತ 187 ಕೋಟಿ ಹಣದಲ್ಲಿ 94 ಕೋಟಿ ಹೈದರಾಬಾದ್ನ ಫಸ್ಟ್ ಬ್ಯಾಂಕಿಗೆ ವರ್ಗಾಯಿಸಲಾಗಿತ್ತು. ಬ್ಯಾಂಕಿನ 18 ನಕಲಿ ಖಾತೆಗಳಿಗೆ ಈ ಹಣ ಟ್ರಾನ್ಸ್ಫರ್ ಆಗಿತ್ತು. ಇನ್ನು ಈ 18 ನಕಲಿ ಖಾತೆಗಳಿಂದ ಬೇರೆ ಬೇರೆ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಕೂಡ ಮಾಡಲಾಗಿತ್ತು. ನೆಟ್ ಬ್ಯಾಂಕಿಂಗ್ ಆಗಿರ್ಬೋದು, RTGS, PhonePe, Google Pay ಈ ರೀತಿಯಾಗಿ ಈ ಒಂದು ಆ್ಯಪ್ಗಳ ಮೂಲಕ ಹಣವನ್ನ ಕೂಡ ಕಳಿಸಲಾಗಿತ್ತು. ವರ್ಗಾವಣೆಯಾಗಿದ್ದ ಎಲ್ಲ ಹಣವನ್ನ ಮಧ್ಯವರ್ತಿ ಸತ್ಯನಾರಾಯಣ ಬಿಡಿಸ್ಕೊಂಡಿದ್ರು. ಮಾಜಿ ಸಚಿವ b nagendra ಆಪ್ತ ನೆಂಕಟ್ಟಿ ನಾಗರಾಜ್ ಆಂಧ್ರಪ್ರದೇಶದ ನಾಗೇಶ್ವರ ರಾವ್ ಜೊತೆಗೂಡಿ ಹಣವನ್ನ ಹಂಚಿಕೆ ಮಾಡಿದ್ದರು. ಇನ್ನು ಆ ವೇಳೆ ನಿಗಮದ ಎಂಡಿ ಆಗಿದ್ದಂತ ಪದ್ಮನಾಭ್ಗೂ 5 ಕೋಟಿ ರೂಪಾಯಿ ಕೂಡ ಬಂದಿತ್ತು. ಅರ್ಧ ಹಣವನ್ನ ಗೋವಿನಹಳ್ಳಿಯ ಸ್ನೇಹಿತ ಕೆಂಪೇಗೌಡ ಮನೆಯಲ್ಲಿ ಇಟ್ಟಿದ್ದ. ಸ್ನೇಹಿತರೊಬ್ಬರ ಕಾರಿನಲ್ಲಿ 30 ಲಕ್ಷ, ನಾಗೇಂದ್ರ ಆಪ್ತ ಹರೀಶ್ಗೆ 25 ಲಕ್ಷ, ದದ್ದಲ್ನ ಒಬ್ಬ ಆಪ್ತನಿಗೆ 55 ಲಕ್ಷ, ದದ್ದಲ್ನ ಮತ್ತೊಬ್ಬ ಆಪ್ತ ಅಂಪಣ್ಣಂಗೆ 55 ಲಕ್ಷ ಬಳಿ ಇಡ್ಲಾಗಿತ್ತು. ಈ ರೀತಿಯಾಗಿ ಒಂದೊಂದು ಕಡೆನೂ ಕೂಡ ಲಕ್ಷ ಲಕ್ಷ ಹಣವನ್ನ ಇಟ್ಟಿದ್ರು. ಬಳಿಕ ಎಸ್ಐಟಿ ಅಧಿಕಾರಿಗಳು ಈ ಹಣವನ್ನ ಸೀಸ್ ಕೂಡ ಮಾಡಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.